ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಯ್, ಹೇಗಿದ್ದೀರಾ ಎಲ್ಲರೂ? ನಂಬಿಕೆ ಎನ್ನುವುದು ಬಹಳ ಸಂಕೀರ್ಣ ಭಾವನೆ, ಮುತ್ತಿನಂತೆ. ಚೆನ್ನಾಗಿದ್ದರೆ ಮುತ್ತು ಪಳಪಳ ಹೊಳೆಯುತ್ತದೆ, ಒಡೆದರೆ ನಂಬಿಕೆಯೂ ಹಾಗೆ. ಪತ್ರಿಕೆಯಲ್ಲಿ ಓದಿದ ಹಳೆಯ ಚಂದದ ಕಥೆಯನ್ನು ಕೇಳಬನ್ನಿ. ಸುಬ್ಬಯ್ಯ ಅಂಕಲ್ ನನ್ನ ತಾಯಿಯ ಕಸಿನ್. ಆಗಾಗ ನಮ್ಮನೆಗೆ ಬರ್ತಾ ಇದ್ರು. ಅವರು ಉತ್ತಮ ಮಾತುಗಾರರು, ತಮಾಷೆಯ ಮನುಷ್ಯ. ಮೆಟಲರ್ಜಿ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿ ರಿಟೈರ್ ಆದ ಅಂಕಲ್ ದಪ್ಪಕ್ಕೆ ಬಟಾಟೆ ಬ್ಯಾಗ್ ತರಹ ಇದ್ದರು. ಮುದ್ದು ಮುಖದಲ್ಲಿ ದಪ್ಪ ಬಿಳಿಯ ಮೀಸೆ, ತಲೆಯ ತುಂಬಾ ಬಿಳಿ ಕೂದಲು. ದಿನ ಎಣ್ಣೆ ಹಚ್ಚಿ ಒಪ್ಪವಾಗಿ ಬಾಚುತ್ತಿದ್ದರು. ಜುಬ್ಬಾ ಹಾಕಿ ನಿಂತರೆ ಕ್ರಿಸ್ಮಸ್ ತಾತನ ತರಹ ತುಂಬ ಫ್ರೆಂಡ್ಲಿಯಾಗಿ ಕಾಣಿಸುತ್ತಿದ್ದರು. ನಾನು ಬೊಂಬಾಯಿಯಿಂದ ಪುಣೆಗೆ ರೈಲಿನಲ್ಲಿ ಒಂದು ದಿನ ಅಂಕಲ್ ಜೊತೆ ಪ್ರಯಾಣಿಸುತ್ತಿದ್ದೆ. 3.5 ಗಂಟೆಯ ಪ್ರಯಾಣ. ರೈಲು ಹೊರಟಾಗಿನಿಂದ ಅಂಕಲ್ ಅಕ್ಕಪಕ್ಕದವರೊಡನೆ ಆಗಲೇ ಮಾತಿಗೆ ಆರಂಭಿಸಿದ್ದರು. ಮಾತು ರಾಜಕೀಯದಿಂದ ಯುದ್ಧದ ಕಡೆಗೆ, ರಸ್ತೆಗಳ ದುರವಸ್ಥೆಯಿಂದ ಹಿಂದಿ ಸಿನಿಮಾಗಳ ಕಡೆಗೆ ಮಂಗನಂತೆ ಹಾರುತ್ತಿತ್ತು. ಎಲ್ಲ ವಿಷಯಗಳೂ ಅಂಕಲ್ ಬಾಯಿಯಲ್ಲಿ ನುಣ್ಣಗಾಗುತ್ತಿದ್ದವು. ನಮ್ಮ ಮುಂದಿನ ಸೀಟಿನಲ್ಲಿ ಕಿಟಕಿ ಪಕ್ಕ ದಂಪತಿಗಳು ಒಂದು ಹಸುಗೂಸಿನೊಂದಿಗೆ ಕುಳಿತಿದ್ದರು. ಗಂಡ ಎತ್ತರ, ದಪ್ಪ, ಹೀರೋ ಲುಕ್ ಇತ್ತು. ಕೋಟ್, ಕಪ್ಪು ಪ್ಯಾಂಟ್ ಧರಿಸಿದ್ದ, ಬೇಸಿಗೆಯಲ್ಲೂ ಟೈ, ಲೆದರ್ ಬೂಟುಗಳು. ಹೆಂಡತಿ ತೆಳುಕಾಯ, ಬೆಳ್ಳಗೆ ಸುಂದರವಾಗಿದ್ದಳು. ಅಚ್ಚ ಕೆಂಪಿನ ಲಿಪ್ಸ್ಟಿಕ್ ಮತ್ತು ನೈಲ್ ಪಾಲಿಶ್ ಅವಳನ್ನು ಸುಂದರಿಯರ ಸಾಲಿಗೆ ಸೇರಿಸಿತ್ತು. ಸೀರೆ ಸೆರಗನ್ನು ಸದಾ ತಲೆಯ ಮೇಲೆ ಎಳೆದುಕೊಳ್ಳುತ್ತಿದ್ದಳು. ಎಲ್ಲರೂ ಜೋರು ಜೋರು ಮಾತನಾಡಿ ನಗುತ್ತಿರುವಾಗ ತಾನು ಓದುತ್ತಿದ್ದ ಇಂಗ್ಲಿಷ್ ನಾವೆಲ್ನಿಂದ ತಲೆ ಎತ್ತಿ ಎಲ್ಲರನ್ನೂ ದುರ್ಗುಟ್ಟಿ ನೋಡುತ್ತಿದ್ದ ಗಂಡ. ಹೆಂಡತಿ ಮಗುವಿನಲ್ಲಿ ತಲ್ಲೀನಳಾಗಿದ್ದಳು. ಅಂಕಲ್ ಮೆಲ್ಲ ಅವನನ್ನು ಮಾತಿಗೆಳೆದರು. ನೀವು ಸೇಲ್ಸ್ ರೆಪ್ ಆಗಿರಬೇಕಲ್ಲವೇ? ಆತ ಅಂಕಲನ್ನು ದುರ್ಗುಟ್ಟಿ ನೋಡಿದ. ಯಾರು ಹೇಳಿದ್ದು? ನಾನು ಮೆಡಿಕಲ್ ರೆಪ್ರೆಸೆಂಟೇಟಿವ್. ಅಂಕಲ್ ನಕ್ಕರು. ಎರಡೂ ಒಂದೇ, ನೀವು ಔಷಧಿ ಮಾರಾಟ ಮಾಡ್ತೀರಾ ಅಷ್ಟೇ. ಅವನಿಗೆ ತುಂಬ ಕೋಪ ಬಂದಂತಿತ್ತು. ಮುಖ ಉಗ್ರವಾಯಿತು. ವಾತಾವರಣ ತಿಳಿಗೊಳಿಸುವಂತೆ ಅಂಕಲ್ ತಮ್ಮ ಪರಿಚಯ ಮಾಡಿಕೊಂಡು ಅವನ ಬಗ್ಗೆ ಕೇಳಿದರು. ಅಂಕಲ್ನ ಪ್ರೊಫೈಲ್ ಕೇಳಿ ಸ್ವಲ್ಪ ಮೆತ್ತಗಾದ ಆತ ಹೇಳಿದ, ನಾನು ಪೈ, ಹೆಸರಾಂತ ಮೆಡಿಕಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವಳು ಕಾಂತಿ, ಹೌಸ್ ವೈಫ್ ಆಗಿದ್ದಾಳೆ. ನಾನು ತಿಂಗಳಲ್ಲಿ 25 ದಿನ ಪರ ಊರಿನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೇನೆ. ಆಗೆಲ್ಲ ಇವಳು ನನ್ನ ಮನೆಯನ್ನು ಏಕಾಂಗಿಯಾಗಿ ಸಮರ್ಥವಾಗಿ ನಡೆಸಿಕೊಂಡು ಹೋಗ್ತಾ ಇರ್ತಾಳೆ. ಹೆಂಡತಿಯ ಮೇಲೆ ಇರುವ ಅಭಿಮಾನ, ಪ್ರೀತಿ, ಹೆಮ್ಮೆ ಅವನ ಮಾತಿನಲ್ಲಿ ವ್ಯಕ್ತವಾಗುತ್ತಿತ್ತು.
ಪಕ್ಕದಲ್ಲಿ ಕುಳಿತ ಕಾಲೇಜ್ ವಿದ್ಯಾರ್ಥಿನಿಯೊಬ್ಬಳು ಮೆಟಲರ್ಜಿ ಬಗ್ಗೆ ಕೇಳಿದಾಗ ಅಂಕಲ್ ಒಂದು ಕಾಲು ಗಂಟೆ ಅದರ ಬಗ್ಗೆ ಹೇಳಿದರು. ಅವಳ ಕತ್ತಿನಲ್ಲಿರುವ ಸರ ನೋಡಿ, ಇದು ಒಂದು 8.5 ಗ್ರಾಂ ಇರಬಹುದಲ್ಲ ಎಂದಾಗ ಆ ಹುಡುಗಿ ಹೌದು ಅಂಕಲ್ ಎಂದು ಬಹಳ ಆಶ್ಚರ್ಯಪಟ್ಟಳು. ಅವಳ ಪಕ್ಕದಲ್ಲಿ ಕುಳಿತ ಆಂಟಿಯೊಬ್ಬರು ಇದರ ತೂಕ ಎಷ್ಟಿರಬಹುದು ಹೇಳಿ ನೋಡೋಣ ಎಂದಾಗ ಅಂಕಲ್ ಕರಾರುವಕ್ಕಾಗಿ ಹೇಳಿದರು. ಮತ್ತೆ ಕೆಲ ಸಮಯ ಈ ಆಟ ನಡೆಯಿತು. ಎದುರು ಸೀಟಿನಲ್ಲಿ ಕುಳಿತ ಅಜ್ಜಿ ನನ್ನ ಸರ ಎಷ್ಟು ಗ್ರಾಂ ಇದೆ ಎಂದು ಕೇಳುವವರೆಗೆ. ಸರವನ್ನು ದಿಟ್ಟಿಸಿ ನೋಡಿದ ಅಂಕಲ್ ಹೇಳಿದರು, ಅದು ಚಿನ್ನವೇ ಅಲ್ಲ, ಗಿಲಿಟಿಂದು. ಅಜ್ಜಿಯ ಮುಖ ಸುಟ್ಟ ಬದನೆಕಾಯಿಯಂತೆ ಆಯಿತು. ಕೆಲವರು ನೆಗಾಡಿದರೆ ಕೆಲವರು ಚಪ್ಪಾಳೆ ತಟ್ಟಿದರು. ಏನನಿಸಿತೋ ಏನೋ, ಪೈ ಕಾಂತಿಯ ಸೆರಗನ್ನು ಸರಿಸಿ ಅವಳ ಕತ್ತಿನಲ್ಲಿ ರಾರಾಜಿಸುತ್ತಿದ್ದ ದಪ್ಪ ಮುತ್ತಿನ ಹಾರವನ್ನು ತೋರಿಸಿ ಕೇಳಿದ, ಇದರ ತೂಕ ಎಷ್ಟಿದೆ ಹೇಳಿ ನೋಡೋಣ. ಕಾಂತಿ ಮುಜುಗರದಿಂದ ಕೊಸರಾಡಿದಳು. ಅಂಕಲ್ ಕುಳಿತಲ್ಲಿಂದಲೇ ಮುಂದೆ ಬಾಗಿ ಸರವನ್ನೇ ನೋಡಿದರು. ಆಮೇಲೆ ಹೇಳಿದರು, ಇದು ಮೂರೆಳೆ, ಒಂದು ಪೆಂಡೆಂಟ್ ಬೇರೆ ಇದೆ. ಇದರ ತೂಕ ಹೇಳುವುದು ಕಷ್ಟ, ಆದರೆ ಇದರ ಬೆಲೆ 10,000ಕ್ಕಿಂತಲೂ ಹೆಚ್ಚು. ಪೈ ಗಹಗಹಿಸಿ ನಕ್ಕರೆ ಕಾಂತಿ ಸೆರಗು ಮುಚ್ಚಿಕೊಂಡು ಮುಸಿ ಮುಸಿ ನಕ್ಕಳು. ಒಂದು ಕ್ಷಣ ಅಂಕಲನ್ನೂ ಸೇರಿಸಿ ನಾವೆಲ್ಲ ದಂಪತಿಗಳನ್ನೇ ಮಿಕಿ ಮಿಕಿ ನೋಡಿದೆವು. ಪೈ ಗತ್ತಿನಿಂದ ಹೇಳಿದ, ನಾನು ನೀವು ತೂಕ ಹೇಳುವಾಗ ನೀವು ತುಂಬಾ ಬುದ್ಧಿವಂತರು ಅಂತ ಅನ್ಕೊಂಡೆ, ಆದರೆ ಮುತ್ತಿನ ಹಾರದ ಬೆಲೆ ಹೇಳುವಾಗ ನಿಮ್ಮ ಮೆಟಲರ್ಜಿ ಜ್ಞಾನ ಉಪಯೋಗಕ್ಕೆ ಬರಲಿಲ್ಲ. ಅಂಕಲ್ನ ಮುಖ ಕೆಂಪಾಯಿತು, ದಪ್ಪ ಮೀಸೆ ಕುಣಿದಾಡಿತು. ಅವರು ಹೇಳಿದರು, ಅದು ನಿಜ, ಮುತ್ತುಗಳ ಬಗ್ಗೆ ನನಗೆ ಹೆಚ್ಚಿನ ಜ್ಞಾನ ಇಲ್ಲ, ಆದರೆ ಈ ಮುತ್ತುಗಳು ಬಹಳ ಬೆಲೆ ಬಾಳುವಂತಹದ್ದು ಎಂದು ಮಾತ್ರ ಹೇಳಬಲ್ಲೆ. ಬಹುಶಃ 15,000ಕ್ಕೆ ಇರಬಹುದೇ? ನಾನ್ಸೆನ್ಸ್ ಗೊಣಗಿದ ಪೈ. ಈ ಹಾರ ಹೋದ ದಸರಾದಲ್ಲಿ ಜಾತ್ರೆಯಲ್ಲಿ ನಾನೇ ಕೊಡಿಸಿದ್ದು. ಇದರ ಬೆಲೆ ಕೇವಲ 100 ರೂಪಾಯಿ ಅಷ್ಟೇ. ಎಷ್ಟು? 100 ರೂಪಾಯಿ ಅಣಕಿಸುವಂತೆ ಹೇಳಿದಾಗ ಅಂಕಲ್ ಜಿದ್ದಿಗೆ ಬಿದ್ದರು. ಬನ್ನಿ ಮಿಸ್ಟರ್ ಪೈ, ನೆಕ್ಸ್ಟ್ ಸ್ಟೇಷನ್ನಲ್ಲಿ ನಾವು ಇಳಿಯೋಣ. ಅಲ್ಲಿ ಒಂದು ಜ್ಯುವೆಲರಿ ಶಾಪ್ನಲ್ಲಿ ಈ ಸರ ತೋರಿಸಿ ವಿಚಾರಿಸೋಣ. ಇದರ ಬೆಲೆ 10,000ಕ್ಕಿಂತ ಒಂದು ಪೈ ಕಮ್ಮಿಯಾದರೂ ನಾನು ನೀವು ಕೊಡುವ ಶಿಕ್ಷೆಯನ್ನು ಅನುಭವಿಸಲು ಸಿದ್ಧನಿದ್ದೇನೆ. ಅಂಕಲ್ ಆತ್ಮವಿಶ್ವಾಸದಿಂದ ಹೇಳಿದಾಗ ಪೈ ಕೂಡ ಸವಾಲನ್ನು ಸ್ವೀಕರಿಸಲು ಸಿದ್ಧನಾದ. ಇವರಿಬ್ಬರ ಜೊತೆಗೆ ಉಳಿದವರು ಮಾತನಾಡಲು ತೊಡಗಿದಾಗ ನನಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗಲಿದೆ ಎಂಬ ಅರಿವಾಯಿತು. ಈ ನಡುವೆ ಕಾಂತಿ ಕೀರಲು ದನಿಯಲ್ಲಿ ಹೇಳಿದಳು, ರೀ, ನನಗೆ ನಿಮಗೆ ಈ ಸತ್ಯ ಗೊತ್ತು. ಈ ಮುದುಕನ ಮಾತಿಗೆ ಏಕೆ ಮರುಳಾಗ್ತೀರಾ? ನಾವು ಸೀದಾ ನಮ್ಮನೆಗೆ ಹೋಗಲಿದ್ದೇವೆ, ಎಲ್ಲಿಯೂ ಇಳಿಲಿಕ್ಕಿಲ್ಲ. ಆದ್ರೆ ಪೈ ಇನ್ನೂ ಕೆರಳುತ್ತಿದ್ದ. ಇಲ್ಲ ಕಾಂತಿ, ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ಈ ಮನುಷ್ಯ ಸೋತ ಮೇಲೆ ನಾನು ಕೊಡುವ ಶಿಕ್ಷೆಯನ್ನು ಅನುಭವಿಸಬೇಕು. ಆಗ ಬುದ್ಧಿ ಬರ್ತದೆ, ಯಾರ ಸುದ್ದಿಗೂ ಹೋಗ್ಬಾರ್ದು ಅಂತ. ಪೈನ ಗಂಟಲ್ ಜೋರಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಅಂಕಲ್ ತಣ್ಣಗಾದರು. ಹಿಂದಕ್ಕೆ ಒರಗಿ ಕುಳಿತರು. ನಂತರ ನಿಧಾನವಾಗಿ ಆದರೆ ದೃಢತೆಯಿಂದ ಪೈಯನ್ನು ಕೇಳಿದರು, ಮಿಸ್ಟರ್ ಪೈ, ಮುತ್ತಿನ ಹಾರವನ್ನೊಮ್ಮೆ ನಾನು ನೋಡಬಹುದೇ? Why not? ಕಾಂತಿ, ಹಾರ ತೆಗೆದುಕೊಡು. ಪೈ ಹೇಳಿದಾಗ ಕಾಂತಿ ಸೆರಗನ್ನು ತಲೆಯ ಮೇಲೆ ಜೋರಾಗಿ ಎಳೆದುಕೊಂಡು ಹೇಳಿದಳು, ಇಲ್ಲ, ನಾನು ಕೊಡುವುದಿಲ್ಲ. ಇದು ನನ್ನ ಸರ, ಕಡಿಮೆ ಬೆಲೆಯದ್ದು. ಇದರ ಗೊಡವೆ ನಿಮಗೆಲ್ಲ ಏಕೆ? ನಾನು ಕೇಳಿದ್ನ ಇದರ ಬೆಲೆ ಎಷ್ಟಾಗಬಹುದೆಂದು? ಪೈ ಕೋಪದಿಂದ ಕಾಂತಿಯ ಸೆರಗನ್ನು ಸರಿಸಿ ತಾನೇ ಹಾರವನ್ನು ತೆಗೆದು ಅಂಕಲ್ ಕೈಗೆ ಕೊಟ್ಟ. ಅಂಕಲ್ ಜೊತೆ ನಾನೂ ನೋಡಿದೆ. ಪಳಪಳ ಹೊಳೆಯುವ ಮುತ್ತಿನ ಹಾರ, ಸುಂದರ ಪೆಂಡೆಂಟ್, ಅದು ಮುತ್ತು ಕೂಡಿಸಿರುವ ಪೆಂಡೆಂಟ್. ಅಂಕಲ್ ಹಾರವನ್ನು ಪೈಗೆ ಹಿಂತಿರುಗಿಸುತ್ತಾ ಹೇಳಿದರು, I am very sorry Mister Pai, you are right. ಇದು ಚೀಪ್ ಮುತ್ತಿನ ಹಾರವೇ. ದೂರದಿಂದ ನನಗೆ ಕಣ್ಣು ಸರಿಯಾಗಿ ಕಾಣಿಸಲಿಲ್ಲ. ಪೈ ವಿಜಯೋತ್ಸಾಹದಿಂದ ನೆಗಾಡಿದನು. ಸೆರಗಿನೊಳಗಿಂದ ಕಾಂತಿಯ ಮುಖ ಅರಳಿದ್ದನ್ನು ನೋಡಿದೆ. ಪೈ ಸುಮ್ಮನಿರದೆ ಎಲ್ಲರೂ ಕೇಳುವಂತೆ, ನೋಡಿ, ತಾನು ಸೋತು ಹೋಗ್ತೇನೆ ಅಂತ ಭಯಕ್ಕೆ ನಿಜ ಒಪ್ಪಿಕೊಂಡರು ಈ ಓಲ್ಡ್ ಮ್ಯಾನ್. ತಾನೇ ಮಹಾಬುದ್ಧಿವಂತ ಎಂಬ ಸೊಕ್ಕು ಈತನ ತಲೆಗೆ ಅಡರಿದೆ. ಹೀಗೆ ಪೈ ಒದರುತ್ತಾ ಇದ್ದರೆ ಅಂಕಲ್ ತೆಪ್ಪಗೆ ಕುಳಿತಿದ್ದರು. ಎಲ್ಲರೂ ಮೌನವಾಗಿ ದೂರವಾದರು. ಕೆಲವರು ಕುಹಕದಿಂದ ನಮ್ಮನ್ನು ನೋಡಿದರೆ ಇನ್ನು ಕೆಲವರು ಕನಿಕರದಿಂದ ನೋಡುತ್ತಿದ್ದರು. ದಾರಿಯುದ್ದಕ್ಕೂ ಒದರುತ್ತಾ ಇದ್ದ ಪೈ ಅವನ ಸ್ಟೇಷನ್ ಬಂದಾಗ ನಮ್ಮೆಡೆಗೆ ಕೋಪ ವ್ಯಂಗ್ಯ ದೃಷ್ಟಿಯಿಂದ ನೋಡುತ್ತಾ ಹೆಂಡತಿ ಮಗುವಿನೊಡನೆ ಇಳಿದು ಹೋದ. ನಮ್ಮ ಪಕ್ಕ ಕುಳಿತವರೂ ಇಳಿದು ಹೋದರು. ಸೀಟಿನಲ್ಲಿ ನಾವಿಬ್ಬರೇ ಕುಳಿತಿದ್ದೆವು. ನಾನು ಮೆಲ್ಲನೆ ಅಂಕಲನ್ನು ಕೇಳಿದೆ, ಅಂಕಲ್, ಯಾಕೆ ಹೀಗೆ ಸುಳ್ಳು ಹೇಳಿದ್ರಿ? ಅಂಕಲ್ ಕರುಣೆಯಿಂದ ನನ್ನ ಕಡೆ ನೋಡಿ ಹೇಳಿದರು, ಅವರ ಸಂಸಾರ ನೋಡಿದೆಯಾ? ಆ ಸಂಸಾರಕ್ಕೋಸ್ಕರ ತಿಂಗಳಿಗೆ 25 ದಿನ ಪರವೂರಿನಲ್ಲಿ ತನ್ನ ಆರೋಗ್ಯ, ಸಂತೋಷ ಎಲ್ಲವನ್ನೂ ಕಡೆಗಣಿಸಿ ದುಡಿಯುವ ಗಂಡ, ಮನೆಯಲ್ಲಿ ತಿಂಗಳು ಪೂರ್ತಿ ಹಸುಳೆಯೊಂದಿಗೆ ಏಕಾಂಗಿಯಾಗಿ ದಿನ ಕಳೆಯುವ ಚಿಕ್ಕ ಪ್ರಾಯದ ಹೆಂಡತಿ, ಒಂದು ದಿನ ಇದೆಲ್ಲ ಸರಿ ಹೋಗ್ತದೆ ಎಂಬ ನಂಬಿಕೆಯಲ್ಲಿ ಜೀವಿಸ್ತಾ ಇದ್ದಾರೆ. ಎಳೆ ಪ್ರಾಯದ ಸುಂದರ ಹೆಣ್ಣು ಏಕಾಂಗಿಯಾಗಿರುವುದು ಎಷ್ಟು ಕಷ್ಟವಲ್ಲವೇ? ನಾನು ಅಯೋಮಯದಿಂದ ಕೇಳಿದೆ, ಅದಕ್ಕೂ ಇವತ್ತು ನೀವು ಸೋತಿದ್ದಕ್ಕೂ ಏನ್ ಸಂಬಂಧ ಅಂಕಲ್? ಅಂಕಲ್ ಹೇಳಿದರು, ಸಂಬಂಧ ಇದೆ ಮಗು. ಇವತ್ತು ನಾನು ಸೋತಿದ್ದರಿಂದ ನಾನೊಬ್ಬನೇ ಸೋತಂತಾಯಿತು. ನಾನು ಗೆದ್ದಿದ್ದರೆ ಆ ಸುಂದರ ಸಂಸಾರ ಸೋತು ಬಿಟ್ಟಿರುತ್ತಿತ್ತು. ಅವನಿಗೆ ಬರುವ ಸಂಬಳದಲ್ಲಿ ಆ ಮುತ್ತಿನ ಹಾರವನ್ನು ಖರೀದಿಸಲಿಕ್ಕೆ ಅವನಿಗೆ ಸಾಧ್ಯವಿತ್ತೆ? ಯೋಚಿಸಿದೆಯಾ? ಹಾಗಿದ್ದರೂ ಅವಳ ಬಳಿ ಅಷ್ಟು ಬೆಲೆ ಬಾಳುವ ಮುತ್ತಿನ ಸರ ಹೇಗೆ ಬಂತು? ನಾನು ಹೇಳಿದೆನಲ್ಲ, ಎಳೇ ಹುಡುಗಿ, ಗಂಡ ಊರಲ್ಲಿಲ್ಲದಿರುವಾಗ ಏಕಾಂಗಿಯಾಗಿ ಬದುಕುವುದು ಬಹಳ ಕಷ್ಟ. ಆದರೆ ಈ ಘಟನೆಯ ನಂತರ ಅವಳು ಎಚ್ಚೆತ್ತುಕೊಂಡು ಗಂಡನ ನಂಬಿಕೆಯನ್ನು ಉಳಿಸಿಕೊಳ್ತಾಳೆ ಅಂತ ನನಗೆ ಅನಿಸಿತು. ಪರವಾಗಿಲ್ಲ, ಇವತ್ತು ನಾನು ಸೋತಿದ್ದರಿಂದ ಪಾಪದ ಪೈ ಸಂಸಾರ ಗೆದ್ದಿತು. ಸ್ಟೇಷನ್ ಬಂದಾಗ ಅಂಕಲ್ ಎದ್ದು ಬಾಗಿಲಿನ ಕಡೆ ನಡೆದರು. ಗಾಢವಾಗಿ ಯೋಚಿಸುತ್ತಾ ನಾನೂ ಹಿಂದೆಯೇ ಹೆಜ್ಜೆ ಹಾಕಿದ್ದೆ. ಒಂದು ಚಂದದ ಕಥೆಯನ್ನು ಕೇಳಿದ ನಿಮಗೆಲ್ಲ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.